ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ತುಂಬ ಜನದ ರಿಕ್ವೆಸ್ಟ್ ಇತ್ತು ಇದಕ್ಕೆ ಹೋಮ್ ರೆಮಿಡಿ ಮಾಡಿ ಅಂತ. ಆದರೆ ಇದಕ್ಕೆ ಹೋಮ್ ರೆಮಿಡಿಗಿಂತ ತುಂಬ ಬೇಗ ರಿಸಲ್ಟ್ ನಿಮಗೆ ಸಿಗಬೇಕು ಅಂದರೆ ನಾನಿವತ್ತು ತಿಳಿಸುವಂತಹ ಈ ಸಿಂಪಲ್ ಎಕ್ಸಸೈಸ್ನ ನೀವು ಮಾಡಬೇಕು. ಹೌದು, ತುಂಬ ಜನ ಹೇಳ್ತಿರ್ತಾರೆ ಕಣ್ಣಿನ ಕೆಳಗಡೆ ಸ್ವೆಲ್ಲಿಂಗ್ ಆಗಿದೆ, wrinkles ಆಗಿದೆ, ಅದು ಊತ ಥರ ಇದೆ, ದಪ್ಪ ಇದೆ, ಅದು ಹೋಗಬೇಕು, ಈ ಪಪಿ ಐಸ್ ಹೋಗಬೇಕು, ಏನು ಮಾಡಬೇಕು, ಕಣ್ಣಿನ ಕೆಳಗಡೆ ಇರುವಂಥ ಈ eye bag ಏನಿದೆ ಅದು ಕ್ಲಿಯರ್ ಆಗಬೇಕು, ಇದಕ್ಕೇನಾದರೂ ರೆಮಿಡಿ ಹೇಳಿ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾನೆ ಇರ್ತಾರೆ. ತುಂಬ ಜನಕ್ಕೆ ಈ ಸಮಸ್ಯೆ ಇರುತ್ತೆ. ನಿಮಗೇನಾದರೂ ಪಪಿ ಐಸ್ ಇದ್ದರೆ ಈ ಒಂದು ಸಿಂಪಲ್ ಮಸಾಜನ್ನು ಟ್ರೈ ಮಾಡಿ. ಖಂಡಿತವಾಗ್ಲೂ 2 ವೀಕ್ಸ್ ಮಾಡಿದ್ರೆ ಸಾಕು. ನೀವು ದಿನಕ್ಕೆ 2 ಸಲ 2 ವೀಕ್ಸ್ ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗ್ಲೂ ಈ ಸಮಸ್ಯೆ ನಿವಾರಣೆ ಆಗುತ್ತೆ. ತುಂಬ ಸಿಂಪಲ್ ಆಗಿದೆ, ಎಲ್ಲರೂ ಪ್ರಾಕ್ಟೀಸ್ ಮಾಡ್ಬೋದು. ಆರಾಮು ಕೂತ್ಕೊಂಡು ನಿಂತ್ಕೊಂಡು ಯಾವುದೇ ಟೈಮಲ್ಲಿ ಬೇಕಿದ್ರೂ ಪ್ರಾಕ್ಟೀಸ್ ಮಾಡ್ಬೋದು. ಎರಡು ಕೈಗಳನ್ನು ರಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಕಣ್ಣನ್ನು ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. 1 2 3 4 5. ನಂತರ ಹಾಗೆ ಒಂದು 10 ಕೌಂಟ್ಸು ಹೋಲ್ಡ್ ಮಾಡಿ ಹೀಗೆ ಇಟ್ಕೊಂಡಿರಿ. ನಂತರ ಸೈಡ್ಗೆ ಈ ರೀತಿ ಟೈಟಾಗಿ ಪ್ರೆಸ್ ಮಾಡಿ, ಸ್ವಲ್ಪ ತುಂಬ ಟೈಟಲ್ಲ, ಈ ರೀತಿ ಇಟ್ಕೋಬೇಕು 10 ಕೌಂಟ್ಸು. ನಂತರ ಒಂದೇ ಒಂದು ಬೆರಳಿನಿಂದ ಈ ಕಣ್ಣಿನ ಕೆಳಭಾಗವನ್ನು ಈ ರೀತಿ ಟ್ಯಾಪ್ ಮಾಡ್ಕೋಬೇಕು. ಹೀಗೆ ಎಲ್ಲಿ ನಿಮಗೆ eye bag ಇರುತ್ತೆ ಸೊ ಅಲ್ಲಿ ನೀವು ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ನೋಡಿ ಹೀಗೆ ಈ ರೀತಿ ನೀವೊಂದು 10 or 20 counts ಕೂಡ ಮಾಡ್ಕೊಳ್ಬೋದು. ಸ್ವಲ್ಪ ಹೊತ್ತು ಮಾಡಬೇಕು. 20-30 ಕೌಂಟ್ಸ್ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಇಲ್ಲ ಟೈಮ್ ನೋಡಿಕೊಂಡು 1 ನಿಮಿಷದವರೆಗೂ ಬೇಕಿದ್ರೆ ಮಾಡಿ. ಈ ರೀತಿ ಮತ್ತೆ ನಿಧಾನವಾಗಿ ಮಾಡಿ. ಹೀಗೆ wrinkles ಇರೋರು ಕೂಡ ಮಾಡಿದ್ರೆ ತುಂಬಾ ಒಳ್ಳೆಯದು. ಕಣ್ಣಿನ ಕೆಳಗಡೆ ಕಪ್ಪಾಗಿದೆ ಅಂತಾರೆ ಕೆಲವರು, ಆ ಥರದವರು ಮಾಡಬಹುದು. ಏನೂ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ, ಒಳ್ಳೆ ರಿಸಲ್ಟೇ ಸಿಗುತ್ತೆ. ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡಬೇಕಷ್ಟೆ. ಈ ರೀತಿ ಪ್ರಾಕ್ಟೀಸ್ ಮಾಡಿದಂಥ ನಂತರ ಎರಡೂ ಬೆರಳಿನಿಂದ ಮಾಡಿ ನೋಡಿ ಹೀಗೆ 1 ನಿಮಿಷ ಮಾಡಿ ಈ ರೀತಿ.
ಸ್ವಲ್ಪ ನಿಧಾನಕ್ಕೆ ಮಾಡಿ. ನೆಕ್ಸ್ಟು ನಂತರ ನಿಧಾನವಾಗಿ ಈ ರೀತಿ ಮಸಾಜ್ ಮಾಡಬೇಕು. ಬೇಕಿದ್ರೆ ನೀವು ಯಾವುದಾದ್ರೂ ಆಯಿಲ್ನ ಕೂಡ ಬಳಸ್ಬೋದು ಅಥವಾ ಯಾವುದಾದ್ರೂ ಕ್ರೀಮನ್ನ ಕೂಡ ಬಳಸಬಹುದು ಅಥವಾ ಹಾಗೆ ಡ್ರೈ ಆಗಿ ಕೂಡ ಮಾಡಬಹುದು. ಎಕ್ಸಸೈಸ್ಗಳು ಮಾಡಿದ್ರೆ ಖಂಡಿತವಾಗ್ಲೂ ಸಮಸ್ಯೆ ನಿವಾರಣೆ ಆಗುತ್ತೆ. ಹೋಮ್ ರೆಮಿಡೀಸ್ಗಿಂತ ನಿಮಗೆ ಈ ಎಕ್ಸಸೈಸ್ ಹೆಲ್ಪ್ ಆಗುತ್ತೆ. ನಿಮ್ಮ ರೆಮಿಡೀಸ್ ಎಲ್ಲ ನೀವು ಮಾಡಿದ್ರೆ ಅದರಿಂದ ನಿಮ್ಮ ಸ್ಕಿನ್ನು ಅಷ್ಟು ಟೈಟನ್ ಆಗೋದಿಲ್ಲ. ಈ ಎಕ್ಸಸೈಸಿಂದ ಆ ಸ್ಕಿನ್ ಏನಿದೆ ಅದು ಟೈಟನ್ ಆಗುತ್ತೆ. ಮತ್ತು ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಬಟ್ ಒಂದು 2-3 ನಿಮಿಷ ಟೈಮ್ ಬೇಕಾಗತ್ತೆ. ದಿನಕ್ಕೊಂದು 2-3 ನಿಮಿಷ ಟೈಮ್ ಮಾಡಿಕೊಂಡು ದಿನಕ್ಕೆ 2 ಸಲ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ. ನಂತರ ಎರಡೂ ಕೈಗಳನ್ನು ಈ ರೀತಿ ರಬ್ ಮಾಡಿಕೊಂಡು ನಿಮ್ಮ ಕಣ್ಣಿಗೆ ಶಾಖವನ್ನು ಕೊಡಿ. ನೋಡಿ, ಹೀಗೆ ಹೀಗೆ ಇಟ್ಟು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಕಷ್ಟ ಇದೆಯಾ? ತುಂಬ ಸುಲಭವಾಗಿದೆ, ಆರಾಮು ಕೂತ್ಕೊಂಡು ಮಾಡಿ ಮುಗಿಸ್ಬಿಡ್ಬೋದು. ತುಂಬ ಸರಳವಾಗಿದೆ. ಅಯ್ಯೋ ಇದನ್ನು ಮಾಡಿದ್ರೆ ಕ್ಲಿಯರ್ ಆಗಿಬಿಡುತ್ತಾ, ಏನೆಲ್ಲ ರೆಮಿಡಿ ಏನೆಲ್ಲ ಕ್ರೀಮ್ಸ್ ಎಲ್ಲ ಟ್ರೈ ಮಾಡಿದ್ದೀನಿ ಹೋಗಿಲ್ಲ ಅಂತ ನೀವು ಅಂದ್ಕೊಳ್ತಿದ್ರೆ ನಿಮ್ಮ ತಪ್ಪು ಕಲ್ಪನೆ ಅದು. ಇದನ್ನು ಪ್ರಾಕ್ಟೀಸ್ ಮಾಡಿ, ರಿಸಲ್ಟ್ ಖಂಡಿತ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ. ಈ ರೀತಿಯ ತುಂಬ ವೀಡಿಯೋಸು, ಸಾಕಷ್ಟು ಒಳ್ಳೆ ವೀಡಿಯೋಸು, ಸಿಂಪಲ್ ಆಗಿರುವಂಥ ಬಟ್ ತುಂಬಾ ಹೆಲ್ಪ್ಫುಲ್ ಇರುವಂಥ ವೀಡಿಯೋಸು ನನ್ನ ಚಾನಲಲ್ಲಿ ನಿಮಗೆ ಸಿಗುತ್ತೆ. ದಯವಿಟ್ಟು ನನ್ನ ಚಾನಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜಿಂದ ವಿಡಿಯೋ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಿ. ಇನ್ಸ್ಟಾಗ್ರಾಮಿಂದ ನೋಡ್ತಾ ಇದ್ರು ಕೂಡ ನನ್ನನ್ನು ಫಾಲೋ ಮಾಡಿ. ಈ ರೀತಿಯ ಒಳ್ಳೆ ಒಳ್ಳೆ ವೀಡಿಯೋಸ್ ನಿಮಗೋಸ್ಕರ ಬರ್ತಾ ಇರುತ್ತೆ. ಮತ್ತೆ ಭೇಟಿಯಾಗೋಣ. Thank you.